ಓಂ. ಇಂದು ನಾನು ಸಂಪಾದಿಸಿದ ಎರಡು ಪುಸ್ತಕಗಳ ಬಿಡುಗಡೆ, ಲೋಕಾರ್ಪಣೆಯ ಬಿಡುಗಡೆ, ಬಿಡುಗಡೆ ಅನ್ನಂಗಿಲ್ಲ ನಾನು, ಲೋಕಾರ್ಪಣೆ ಅಂತೇನೆ. ಎರಡು ನಮ್ಮ ರಾಷ್ಟ್ರಕವಿ ಕುವೆಂಪುರವರ ಶ್ರೀರಾಮಾಯಣ ದರ್ಶನ ಮಹಾಕಾವ್ಯದಲ್ಲ, ಅದರ ಸರಳ ಗದ್ಯಾನುವಾದವನ್ನು ಮಾಡಿದಂಥವರು ಶ್ರೀ ನಿ ರಾಜಶೇಖರ್ ಅವರು. ಇದು ಆ ಪುಸ್ತಕ. ಆಮೇಲೆ ಅದರಂತೆ ಸಂಸ್ಕೃತದಲ್ಲಿ ಅನುವಾದ ಮಾಡಿದ್ದಾರೆ ಶ್ರೀ ಸಿ.ಜಿ. ಪುರುಷೋತ್ತಮರು. ಇವು ಎರಡು ವಾಲ್ಯೂಮ್ಸ್ ಸಂಸ್ಕೃತದಲ್ಲಿ ಅನುವಾದ ಮಾಡಿದ್ದಾರೆ ಶ್ರೀ ಸಿ.ಜಿ. ಪುರುಷೋತ್ತಮ್. ಮಹಾ ರೋಮಾಂಚಕಾರಿಯಾದಂಥ ಜೀವನ ಅವರದು, ಅದ್ಭುತವಾದಂಥ ಈ ಎರಡು ಪುಸ್ತಕಗಳು. ಆಮೇಲೆ ಇಂಗ್ಲೀಷಿನಲ್ಲೇ ನಮ್ಮ ಶಂಕರ ಮೊಕಾಶಿ ಪುಣೇಕರ್ ಅವರು ಮಹನೀಯರು ಇದರ ಇಂಗ್ಲೀಷ್ನಲ್ಲೇ ಶ್ರೀ ರಾಮಾಯಣ ದರ್ಶನವನ್ನು ಅನುವಾದ ಮಾಡಿದ್ದಾರೆ. ಈ ಮಹನೀಯರು ಯಾರು? ಶ್ರೀ ನಿ ರಾಜಶೇಖರ್ ಅವರು, ಶ್ರೀ ಸಿ.ಜಿ. ಪುರುಷೋತ್ತಮ ಅವ್ರದ್ದು ಒಂದು ವಾಲ್ಯೂಮ್ ಮಾಡಿದ್ದೇನೆ. ಶ್ರೀ ಎಸ್.ಎಂ. ಪುಣೇಕರ್ ಅಂದರೆ ಶ್ರೀ ಶಂಕರ್ ಮೊಕಾಶಿ ಪುಣೇಕರ್ ಅವ್ರದ್ದು ಒಂದು ವಾಲ್ಯೂಮ್. ಹೀಗೆ ಎರಡು ಪುಸ್ತಕಗಳ ಒಂದು ಲೋಕಾರ್ಪಣೆಯನ್ನು ಇಂದು ಮಾಡ್ತಾ ಇದ್ದೇನೆ. ದಯವಿಟ್ಟು ಈ ಪುಸ್ತಕಗಳನ್ನು ತಾವು ಕೊಳ್ಳಬೇಕು, ಓದಬೇಕು. ಇವರು ಶ್ರೇಷ್ಠ ಮಹನೀಯರು, ತಮ್ಮ ಜೀವನವನ್ನು ಅರ್ಪಣೆ ಮಾಡಿ ಈ ಪುಸ್ತಕಗಳನ್ನು ಅನುವಾದ ಮಾಡಿದ್ದಾರೆ. ಇಂದು ಲೋಕಾರ್ಪಣೆ ಆಗ್ತಾ ಇದೆ ಈ ಎರಡು ಪುಸ್ತಕಗಳು.
I'm in the middle.
ಎರಡೂ ಹಿಡೀರಿ, ಹಿಂಗೆ ಎರಡೂ ಹಿಡೀರಿ. ಮತ್ತೆ ಯಾರ್ಯಾರು ಬಂದಿಲ್ಲ?
ಬಂದಿದೆ ಇಲ್ಲಿ.
ರೆಡ್.
ಅದು ಆ ಬುಕ್ಸ್ ಬರಬೇಕು, ವೈಟ್ ಬುಕ್.
ವೈಟ್ ಬುಕ್ ಬರ್ಬೇಕಾ? ಬಂದ್ವು ಎಲ್ಲರಿಗೂ?
ಇನ್ನೊಂದು ಕೊಟ್ಟು. Thank you.
ಇದು ನೋಡಿ, ಇದು ಶ್ರೀ ನಿ ರಾಜಶೇಖರ್ ಹಾಗೂ ಶ್ರೀ ಸಿ.ಜಿ. ಪುರುಷೋತ್ತಮ್. ಶ್ರೀ ನಿ ರಾಜಶೇಖರ್ ಅವರು ಮಾಡಿದ್ದು ಕನ್ನಡ ಸರಳಾನುವಾದ. ಆ ಮಹಾಕಾವ್ಯ, ರಾಷ್ಟ್ರಕವಿ ಕುವೆಂಪು ಅವರ ಮಹಾಕಾವ್ಯ, ಇದನ್ನು ಕನ್ನಡ ಸರಳಾನುವಾದ ಮಾಡಿದರು. ಆಗಲೇ ತೋರಿಸಿದ್ನಲ್ಲ ಅದು. ಅದರ ಕೆಳಗಡೆ ಇದ್ದಾರಲ್ಲ ಶ್ರೀ ಸಿ.ಜಿ. ಪುರುಷೋತ್ತಮರು ಸಂಸ್ಕೃತ ಅನುವಾದ ಮಾಡಿದ್ದಾರೆ. ಇಡೀ ರಾಮಾಯಣ ದರ್ಶನವನ್ನು ಸಂಸ್ಕೃತ ಅನುವಾದ ಮಾಡಿದ ಅವರ ಜೀವನ ದರ್ಶನ ಇದು. ಶಂಕರ ಮೊಕಾಶಿ ಪುಣೇಕರ್ ನಮ್ಮ ಕನ್ನಡ ಸಾಹಿತ್ಯದ ಅಪೂರ್ವ ದ್ವಿಭಾಷಾ ಸಾಹಿತಿ. ಅವರು ಇಂಗ್ಲೀಷ್ನೊಳಗೆ 22 ಮಹಾನ್ ಗ್ರಂಥಗಳನ್ನು ಬರೆದ್ರೆ, ಕನ್ನಡದಲ್ಲಿ ಕೇವಲ 11 ಗ್ರಂಥಗಳನ್ನು ಬರೆದಾರೆ. ಆಮೇಲೆ ಇಂಗ್ಲೀಷ್ನಲ್ಲೇ ಶ್ರೀ ರಾಮಾಯಣ ದರ್ಶನವನ್ನು ಅನುವಾದ ಮಾಡಿದರು. ಅದನ್ನು ಮೈಸೂರಿನಷ್ಟು ಅದನ್ನು 15-16 ವರ್ಷ ಹಿಡಿದಿಟ್ಟುಕೊಂಡಿದ್ದರು. ಮುಂದೆ ನಮ್ಮ ರಾಷ್ಟ್ರ ಕವಿ ಇನ್ನೊಬ್ಬರು ಶ್ರೀ ಶಿವರುದ್ರಪ್ಪನವರು, ಪ್ರಭುಶಂಕರ್ ಅವರು ಸೇರಿ ಅದನ್ನು ಓದಿ ಅದು ಮುಂದೆ ನ್ಯಾಷನಲ್ ಲೆವೆಲ್ನೊಳಗೆ, ಅಂದ್ರೆ ರಾಷ್ಟ್ರೀಯ ಇದರೊಳಗೆ ಸಾಹಿತ್ಯ ಅಕಾಡೆಮಿಯಿಂದ ಅದು ಪಬ್ಲಿಷ್ ಆಯಿತು. ಈ ಮೂರೂ ಗ್ರಂಥಗಳು, ಈ ಮೂರೂ ಮಹನೀಯರ ಜೀವನ ಚರಿತ್ರೆಗಳು ಇವತ್ತು ಲೋಕಾರ್ಪಣೆ ಆಗ್ತಾ ಇವೆ. ಇದಕ್ಕಾಗಿ ನಮ್ಮ DTP ಮಾಡಿದಂಥ ಶ್ರೀ ನಾಗರಾಜ್ ಡಿ ಅವರು, ಅವರು ಬಹಳ ಚೆಂದಾಗಿ ಅದನ್ನು DTP ಮಾಡಿದ್ದಾರೆ. ಪುಸ್ತಕ ನೋಡಿದ್ರೆ ಮನಸ್ಸು ಎಷ್ಟು ಚಂದ ಅನ್ನಿಸ್ತದೆ. ಆಮೇಲೆ ಅದರಂತೆ ನಮ್ಮ ವಂಶೀಯ ಪ್ರಕಾಶನದ ಎನ್ ಪ್ರಕಾಶನದವರು ಅವರು ಇದನ್ನು ಮುದ್ರಣ ಮಾಡಲಿಕ್ಕೆ ಬಹಳ ಶ್ರಮಪಟ್ಟು ಎರಡನ್ನೂ ಮುದ್ರಣ ಮಾಡಿಸಿದ್ದಾರೆ. ನಾನು ಇಂದು ಈ ಎರಡೂ ಪುಸ್ತಕಗಳನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೇನೆ. ಈ ಶ್ರೇಷ್ಠ ಮಹನೀಯರನ್ನು ನೆನೆಸೋದು ಅಂದ್ರೆ ದೇವರನ್ನು ನೆನೆಸಿದಂಗಂತ. ಅದಕ್ಕೆ ದಯವಿಟ್ಟು ಎಲ್ಲರೂ ಈ ಪುಸ್ತಕಗಳನ್ನು ಖರೀದಿ ಮಾಡಿ ಓದ್ರಿ ಅಂತ ಹೇಳಿ ನನ್ನ ಸ್ಪೆಷಲ್ ವಿನಂತಿ ಅದ. ನಮಸ್ಕಾರ.